Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸವಲತ್ತುಗಳು ಇಲ್ಲ ಸರ್. ಆ ಕಾರಣಗಳಿಗೋಸ್ಕರ ಒಂದು 5 ಬೇಡಿಕೆಗಳನ್ನು ಇಟ್ಕೊಂಡ್ಬಿಟ್ಟು ನಾವು ಈಗ ಒಂದು 26, 27, 28ನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಸಂವಿಧಾನಾತ್ಮಕ ಸತ್ಯಾಗ್ರಹವನ್ನು ಮಾಡಿದ್ದೀವಿ ಸರ್. ಆಮೇಲೆ 29, 30ಕ್ಕೆ ನಿನ್ನೆ ಶಾಲೆಗಳಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡ್ಬಿಟ್ಟು ಒಂದು ಕರ್ತವ್ಯವನ್ನು ನಿರ್ವಹಣೆ ಮಾಡಿದ್ದೀವಿ ಸರ್. ಇಂದು ತಮ್ಮ ಕಚೇರಿಗೆ ಬಂದು ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ನೌಕರರು ಕೂಡ ಜಿಲ್ಲಾಧಿಕಾರಿಗಳಿಗೆ ಮೌನ ಮೆರವಣಿಗೆಗಳ ಮೂಲಕ ನಾವೆಲ್ಲ ಶಿಕ್ಷಕರು ಬಂದು ಫ್ಲಾಶ್ ಕಾರ್ಡ್ ಇಟ್ಕೊಂಡು ಅಷ್ಟೇ ಬಂದು ಯಾವುದೇ ಮಾತುಕತೆಯನ್ನು ಮಾತನಾಡಲಾರ್ದೆ ನಿಮಗೆ ಮನವಿಯನ್ನು ಕೊಡ್ತಾ ಇದ್ದೀವಿ ಸರ್. ಇದನ್ನ ನೀವು ಮಾನ್ಯ CM ಸಾಹೇಬ್ರವರಿಗೆ, ನಮ್ಮ ಇಲಾಖಾ ಸಚಿವರಿಗೆ ನೀವು ಇದನ್ನ ರವಾನೆ ಮಾಡ್ಬೇಕು ಸರ್ ತಮ್ಮ ಕಡೆಯಿಂದ. ಆಮೇಲೆ 2ನೇ ತಾರೀಕಿನಿಂದ ನಾವು ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಧರಣಿಯನ್ನ, ಸಂವಿಧಾನಾತ್ಮಕ ಧರಣಿಯನ್ನ ನಾವು ಮೌನವಾಗಿ ಮಾಡ್ಬೇಕಂತ ಅನ್ಕೊಂಡಿದ್ವಿ ಸರ್. ಅದನ್ನು ಕೂಡ ಸರ್ ನಾವು ನಿಮಗೆ ಮನವಿಯನ್ನು ಕೊಟ್ಟಿದ್ದೀವಿ ಸರ್.
ಸಂವಿಧಾನದಲ್ಲಿ ಕೊಟ್ಟಿರುವ ಹಕ್ಕುಗಳ ಪ್ರಕಾರ.
ಹಕ್ಕುಗಳ ಪ್ರಕಾರ ಸರ್ 2ನೇ ತಾರೀಕಿನಿಂದ ನಿಮ್ಮ ಇದ್ರ ಮುಂದೆ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಸರ್. ಇದು ನಮ್ಮ ಒಂದು ಧರಣಿಯ ವಿವಿಧ ಹಂತಗಳು ಸರ್. ನಮ್ಮಲ್ಲಿ ಏನಾಗಿದೆ ಸರ್ ಅಂದ್ರೆ, ನಾವು ಒಂದು ಸಂಘದ ನೌಕರರಾಗಿರೋದ್ರಿಂದ ನಮಗೆ KGID ಇಲ್ಲ ಸರ್, ಜ್ಯೋತಿ ಸಂಜೀವಿನಿ ಇಲ್ಲ, ಮತ್ತೆ ನಮಗೆ DCRG ಇಲ್ಲ. ನಮಗೆ ಈಗಾಗಲೇ ರಾಜ್ಯಾದ್ಯಂತ 150ಕ್ಕಿಂತ ಹೆಚ್ಚು ನೌಕರರು ನಾವು ನಮ್ಮವರು ತೀರ್ಕೊಂಡಿದ್ದಾರೆ ಸರ್. ಅವರ ಕುಟುಂಬಕ್ಕೆ ಯಾವುದೇ ರೀತಿಯಿಂದ ಬೆನಿಫಿಟ್ಸ್.
ಇಲ್ಲಿ ಏನು ಇವತ್ತು ಒಂದು ಮನವಿ ಪತ್ರವನ್ನು ಕೊಡಲಿಕ್ಕೆ ಬಂದಿರತಕ್ಕಂಥದ್ದು ಉದ್ದೇಶ ಏನಪ್ಪ ಅಂದ್ರೆ, ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಲ್ಲಿ ನಾವು ಸುಮಾರು 8,000ಕ್ಕೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಾವು ಕೆಲಸವನ್ನು ಮಾಡ್ತಿದ್ದೀವಿ ಸರ್. ಇದು ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕ ವಸತಿ ಶಿಕ್ಷಣ ಎಂಬುದು ಒಂದು ದೊಡ್ಡ ಮನೆ ಇದ್ದಂಗೆ ಸರ್. ಈ ದೊಡ್ಡ ಮನೆಯಲ್ಲಿ ಒಂದು 100 ಬಾಗಿಲು, ಈ 100 ಬಾಗಿಲುಗಳಲ್ಲಿ ನೂರಾರು ಸಮಸ್ಯೆಗಳು ಇರ್ತಕ್ಕಂಥದ್ದು. ಇಂಥ ಸಮಸ್ಯೆಗಳ ಒಂದು ನಮ್ಮ ವೃತ್ತಿ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಸುಮಾರು ಒಂದು 2 ವರ್ಷಗಳ ಕಾಲ ಸತತವಾಗಿ ನಾವು ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೀವಿ ಸರ್. ಆದರೆ ಒಂದು ಘನ ಸರ್ಕಾರ ಹಾಗೂ ಅಥವಾ ಒಂದು ಇಲಾಖೆ ಆಗುವ ಯಾವುದೇ ರೀತಿಗೆ ನಮಗೆ ಸ್ಪಂದನೆ ಕೊಟ್ಟಿಲ್ಲ ಸರ್.
ಬೇಡಿಕೆಗಳೇನು?
ಹೇಳ್ತೇವೆ ಸರ್. ಅಂದ್ರೆ ಮೊನ್ನೆ ತಾನೇ 26, 27, 28ನೇ ತಾರೀಕಿಗೆ ನಮ್ಮ ಒಂದು ಬೆಂಗಳೂರಿನಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ ಸರ್. ಆದರೂ ಸಹ ನಮ್ಮ ಇಲಾಖೆ ಯಾವುದೇ ರೀತಿಯಾಗಿ ಸ್ಪಂದನೆ ನೀಡಿಲ್ಲ ಸರ್. ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನಮ್ಮ ಬೇಡಿಕೆ ನಿರ್ದೇಶನಾಲಯ ಆಗಬೇಕು. ಅಂದ್ರೆ ನಾವು ಒಂದು ಸಂಘದ ನೌಕರರಾಗಿ ಕೆಲಸ ಮಾಡ್ತೀವಿ ಸರ್. ಅಂದ್ರೆ ನಮಗೆ ನಿರ್ದೇಶನ ಆಗ್ಬೇಕು ಸರ್. ನಿರ್ದೇಶನ ಆದಾಗಿನ ಒಂದು ಸರ್ಕಾರದ ಒಂದು ಎಲ್ಲ ಸೌಲಭ್ಯಗಳು ದೊರಕುತ್ತೆ ಸರ್. ಅಂದ್ರೆ ನಮಗೆ DCR ಆಗಿರ್ಬೋದು, ಆಮೇಲೆ ಜ್ಯೋತಿ ಸಂಜೀವನ ಆಗಿರ್ಬೋದು, ಆಮೇಲೆ ವಿಶೇಷವಾಗಿ 10% ವೇತನ ಹೆಚ್ಚುವರಿ ಆಗಿ, ಆಮೇಲೆ 3 ಕ್ವಾರ್ಟರ್ಸ್ ಆಗಿರ್ತಕ್ಕಂಥ ಯಾವುದೇ ನಮಗೆ ದೊರಕಿಲ್ಲ ಸರ್. ಇಲ್ಲಿ ನಮ್ಮ ಒಂದು ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ನಮ್ಮಂಗ ಬರದ ಶಾಲೆಗಳು ಸರ್, ಅಲ್ಲಿ ಬಹಳಷ್ಟು ಒಂದು ಬೇಡಿಕೆಗಳದಾವ ಸರ್. ಅದೇ ರೀತಿಯಾಗಿ ಒಂದು ಏಕಲವ್ಯ ಮಾದರಿ ಶಾಲೆಗಳಾಗಲಿ, ಆಮೇಲೆ ನವೋದಯ ಒಂದು ಮಾದರಿ ಶಾಲೆಗಳಲ್ಲಿ ಒಂದು ಫ್ರೀಯಾಗಿ ಒಂದು ಉಚಿತವಾಗಿ ಒಂದು ಕ್ವಾರ್ಟರ್ಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ಸರ್. ಆಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಮಾಡ್ತಕ್ಕಂಥ ಹೈಸ್ಕೂಲ್ ಟೀಚರ್ ಆಗಿ ಮಾಡ್ತಕ್ಕಂಥ ಅವರು ಒಂದೇ, ನಾವು ಒಂದು ಕ್ರೈಸ್ತ ಸಂಸ್ಥೆಯಲ್ಲಿ ಶಾಲೆಯಲ್ಲಿ ಬಿಡ್ತಕ್ಕಂಥ ನಾವು ಹೈಸ್ಕೂಲ್ ಟೀಚರ್ ಒಂದೇ ಸರ್. ಅಲ್ಲಿ ಹೆಚ್ಚಿನ ಒಂದು ಸೌಲಭ್ಯಗಳಿದೆ ಸರ್. ಇಲ್ಲಿ ಯಾವುದೇ ರೀತಿಯಾಗಿ ಸೌಲಭ್ಯ ವಂಚಿತರಾಗಿರ್ತಕ್ಕಂಥದ್ದು ಎಲ್ಲ ಒಂದು ವೃತ್ತಿ ಬಾಂಧವರು ಇವತ್ತು ಏನು ಮಾಡಿದ್ದಾರೆ ಸರ್. ಅದಕ್ಕಾಗಿ ನಮ್ಮ ವೃತ್ತಿ ಸಮಸ್ಯೆಗಳನ್ನು, ಬೇಡಿಕೆಗಳನ್ನು ಈಡೇರಿಸಲು ಇಂದು ನಾವು ಒಂದು ಈ ಒಂದು ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಡಲಿಕ್ಕೆ ಬಂದಿದ್ದೀವಿ ಸರ್.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.